ದೆಹಲಿಯಲ್ಲಿ ಕಾಂಗ್ರೆಸ್ಗೆ ಆದಂತಹ ಸೋಲನ್ನು ನಾವು ಒಪ್ಕೊಳ್ತೀವಿ, ಆದರೆ ಇವಿಎಂ ಮೇಲೆ ನಮಗೆ ಈಗಲೂ ಕೂಡ ನಂಬಿಕೆ ಇಲ್ಲ ಅಂತ ಸಚಿವ ಶಿವರಾಜ್ ತಂಗಡಗಿ ಇದೇ ವೇಳೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. BJP ತಮಗೆ ಬೇಕಾದಂತಹ ಕಡೆ EVM ಮೂಲಕ ಗೆಲ್ಲುತ್ತೆ, ಕರ್ನಾಟಕದಲ್ಲಿ ಹಾಗೆ ಮಾಡಲಿಕ್ಕೆ ಅವಕಾಶ ಇರಲಿಲ್ಲ. ಮಹಾರಾಷ್ಟ್ರದಲ್ಲಿ 34 ಲಕ್ಷ ವೋಟಿಂಗ್ ಹೆಚ್ಚಾಗಿದೆ ಅಂತ ಕೊಪ್ಪಳದಲ್ಲಿ ಸಚಿವ ಶಿವರಾಜ್ ತಂಗಡಗಿ ಹೇಳಿಕೆ ಕೊಟ್ಟಿದ್ದಾರೆ. ನೋಡಿ, ತುಂಬ ಆಶ್ಚರ್ಯ ಮತ್ತು ಹಾಸ್ಯಾಸ್ಪದವಾದಂತಹ ವಿಷಯವನ್ನು ಅವರು ಮಾತನಾಡಿರುವಂಥದ್ದು. ಇದು ಯಾವ ಆ್ಯಂಗಲಲ್ಲಿ ಅವರು ಹೇಳ್ತಾರೋ ನನಗಂತೂ ಅರ್ಥ ಆಗ್ತಾ ಇಲ್ಲ. BJP ತಮಗೆ ಬೇಕಾದಂತಹ ಕಡೆ EVM ಮೂಲಕ ಗೆಲ್ಲುತ್ತೆ ಅಂದರೆ ಕರ್ನಾಟಕದಲ್ಲಿ ನಡೆದಂತಹ ಚುನಾವಣೆಯಲ್ಲೂ ಕೂಡ ಅವ್ರು ಗೆಲ್ಬೋದಾಗಿತ್ತು, ಆದರೆ ಕರ್ನಾಟಕದಲ್ಲಿ ಹಾಗೆ ಮಾಡೋದಕ್ಕೆ ಅವ್ರಿಗೆ ಅವಕಾಶ ಇರಲಿಲ್ಲ, ಹಾಗಾಗಿ ಗೆದ್ದಿಲ್ಲ. ದೆಹಲಿಯಲ್ಲಿ EVM hack ಆಗಿರೋ ಬಗ್ಗೆ ಶಿವರಾಜ್ ತಂಗಡಗಿ ಈಗ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ಕರ್ನಾಟಕದಲ್ಲಿ 185ರಿಂದ 195 ಸ್ಥಾನ ಗೆಲ್ಬೋದಾಗಿತ್ತು, ಆದರೆ 135ಕ್ಕೆ ಬಂದಿದ್ದೇವೆ. ಒಂದು ರಾಜ್ಯದ ಚುನಾವಣೆ ಬ್ಯಾಲೆಟ್ ಮಾಡಿ ಮಾಡಿ ನೋಡಲಿ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಾನು ಅವಾಗನೂ ಹೇಳ್ತಾ ಇದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ, ನನ್ನ EVM ಮೇಲೆ ನನಗೆ ವಿಶ್ವಾಸ ಇಲ್ಲ. ಯಾಕ ಅಂತಂದರೆ ಮೊನ್ನೆ ಒಂದು ಸಣ್ಣ ವಿಚಾರ ಪ್ರಸ್ತಾಪ ಆಗಿದೆ, ಸಣ್ಣ ವಿಚಾರ ಬಂದಿದೆ. ಏನು ಸಣ್ಣ ವಿಚಾರ ಅಲ್ಲ, 34 ಲಕ್ಷಕ್ಕಿಂತ ಹೆಚ್ಚು ಓಟು ಮಹಾರಾಷ್ಟ್ರ ಚುನಾವಣೆ ಒಳಗೆ ಚಲಾವಣೆ ಆಗಿದೆ ಅಂತ. ಅದು ಹೆಂಗೆ ಬಂದವು? ಅದ್ರ ಬಗ್ಗೆ ನಮ್ಮಲ್ಲಿ ಒಂದು ಟೀಮ್ ಮಾಡಿ ಅದ್ರ ಬಗ್ಗೆ ತನಿಖೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡೋಕ್ಕೆ ಈಗಾಗಲೇ ರೆಡಿ ಮಾಡಿದ್ದಾರೆ. ನನಗೆ ಒಂದಂತೂ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, EVM ಮೇಲೆ ನನಗೆ ನಂಬಿಕೆ ಇಲ್ಲ. ನೋ ಡೌಟ್.
ಏನ್ ಸರ್ EVM ಮೇಲೆ ನಿಮ್ಗೆ ಏನ್ ಅನುಮಾನ ಇದೆ?
ನಾನು ಹೇಳಕತ್ತೀನಿ, ಇಷ್ಟು ನಮ್ಮ ಮ್ಯಾಗ ಡೌಟ್ ಐತಲ್ಲ, ಒಂದು ರಾಜ್ಯದ್ದು ಬ್ಯಾಲೆಟ್ ಮ್ಯಾಗ ಮಾಡಲಿ ಚುನಾವಣೆ.
ಅಲ್ಲ ಸರ್, ಅಂದ್ರೆ ನಿಮ್ದೇ ಹಿಂದೆ ಸರ್ಕಾರ 135 ಸರ್, ಅವಾಗಲೂ ಕೂಡ EVM ಆಗಿದೆ.
ಹೌದು ಸರ್, ನಾನು ಹೇಳಕತ್ತೀನಿ, ಅವತ್ತೂ EVM ಬಗ್ಗೆ ನಾವು ಸಂಶಯನ ವ್ಯಕ್ತಪಡಿಸೀನಿ.
ಹೆಂಗ್ ಸರ್? ಯಾವ
ನನಗನ್ಸಿದ ಮಟ್ಟಿಗೆ ನಾವು 185ರಿಂದ 90 ಗೆದ್ದಿರ್ಬೋದು, EVM ಮಷಿಂದ 136ಕ್ಕೆ 35ಕ್ಕೆ ಬಂದಿರ್ಬೋದು. ಯಾಕಂತೀರಿ?
ಸರ್
101% ಇವರು ರಾಜ್ಯದಾಗ ಹೊಲಸು ಮಾಡಿದ್ ನೋಡಿದ್ರೆ 175 80 ಗೆಲ್ಬೋದಾಗಿತ್ತು ನಮ್ಮ ರಾಜ್ಯದಾಗ.
ಅವರೇ ಹೆಚ್ಚು ಸೀಟ್ ತಗೋಬೋದಾಗಿತ್ತಲ್ಲ ಸರ್ EVM ಅವ್ರ ಕೈಲಿತ್ತು.
ಅದನ್ನೇ ಅದ್ರಾಗ ಏನೋ ಪ್ಲಾನ್ ಮಾಡೋಕೆ ಹೋಗಿ ಪರ್ಸೆಂಟೇಜ್ ಏನೋ ಮಾಡ್ತಿರ್ತಾರೆ, ಅದ್ರಾಗ ಏನೋ ನನಗೆ ಇನ್ನೂ ಡೌಟ್ ಇದೆ ಅಂತ ಹೇಳ್ತಿದ್ದೀನಿ. ಅದಕ್ಕೆ ನಾನು ಹೇಳೋದು, ಒಂದು ರಾಜ್ಯದ್ದು ನೀವು ಇದ್ರ ಮೇಲೆ ಮಾಡಿ, ಯಾಕೆ ಮಾಡೋಕ್ಕಾಗಲ್ಲ? ಬ್ಯಾಲೆಟ್ ಮೇಲೆ ಮಾಡಿ.
ಸರ್ ಅಂದ್ರೆ ಸರ್ BJP ಹೇಳ್ತಾರೆ ನೀವು ಬ್ಯಾಲೆಟ್ ಅಲ್ಲಿ ನೀವು ಇದನ್ನ ಮಾಡ್ತೀರಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.